ರುಚಿಕರವಾದಂಥ ಮತ್ತು ಆರೋಗ್ಯಕರವಾದಂಥ ರೆಸಿಪಿ ನೋಡ್ತಾ ಇದ್ದೀರಾ? ಹಾಗಾದರೆ ನೀವು ಈ ಸ್ವೀಟ್ ಪೊಟ್ಯಾಟೊ ಮತ್ತು ಪೀನಟ್ಸ್ ರೆಸಿಪಿನ ಟ್ರೈ ಮಾಡಬೇಕು. ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ಸ್ವೀಟ್ ಪೊಟ್ಯಾಟೊ ಮತ್ತು ಪೀನಟ್ ಸ್ಟ್ಯೂ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಸ್ವೀಟ್ ಪೊಟ್ಯಾಟೊ ಮತ್ತು ಪೀನಟ್ ಸ್ಟ್ಯೂ ಮಾಡೋದಕ್ಕೆ ನಿಮಗೆ ಬೇಕಾಗುತ್ತೆ sweet potato, peanut butter, capsicum, zucchini, ಎಣ್ಣೆ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮ್ಯಾಟೊ ಪ್ಯೂರಿ, ಕೆಂಪು ಮೆಣಸಿನ ಪುಡಿ, ಮೆಣಸು, ಜೀರಿಗೆ ಪುಡಿ, ಚಿಲ್ಲಿ ಫ್ಲೇಕ್ಸ್ ಮತ್ತು ಉಪ್ಪು. ಒಂದು ದೊಡ್ಡ ಪ್ಯಾನ್ನಲ್ಲಿ ಎಣ್ಣೆ ಬಿಸಿ ಮಾಡ್ಕೋತೀನಿ ಮೊದಲಿಗೆ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕ್ತೀನಿ. ಮತ್ತು ಕ್ಯಾಪ್ಸಿಕಮ್, ಇದನ್ನು ಒಂದು 4-5 ನಿಮಿಷದ ತನಕ ಫ್ರೈ ಮಾಡ್ಕೊಳ್ಳಿ, ಮೆತ್ತಗಾಗೋ ತನಕ. ಬ್ರೌನ್ ಆಗಬಾರ್ದು ಇದು. ಇದು ಬೆಂದ ಮೇಲೆ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಪೆಪ್ಪರ್ ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಇದನ್ನು ಫ್ರೈ ಆಗಿದೆ ಈಗ. ಇದಕ್ಕೆ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಅರ್ಧ ಸ್ಪೂನ್ನಷ್ಟು ಬೆಳ್ಳುಳ್ಳಿ, ಅರ್ಧ ಸ್ಪೂನ್ನಷ್ಟು ಶುಂಠಿ ಪೇಸ್ಟ್, ಅಥವಾ ಫ್ರೆಶ್ ಆಗಿ ಚಚ್ಕೊಂಡಿರೋದನ್ನು ಹಾಕೋಬೋದು. ಇದನ್ನು ಫ್ರೈ ಮಾಡ್ಕೊಳ್ಳಿ ಹಸಿ ವಾಸನೆ ಹೋಗೋ ತನಕ, ಮತ್ತು ಘಮ ಬರಬೇಕು ಇದರಿಂದ. ಈಗ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಕೆಂಪು ಮೆಣಸಿನ ಪುಡಿ ಹಾಕ್ತೀನಿ. ಅರ್ಧ ಸ್ಪೂನ್ನಷ್ಟು ಜೀರಿಗೆ ಪುಡಿ ಮತ್ತು ಚಿಲ್ಲಿ ಫ್ಲೇಕ್ಸ್, ಇದು ಅರ್ಧ ಸ್ಪೂನ್ನಷ್ಟು. ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವೀಟ್ ಪೊಟ್ಯಾಟೋಸ್ ಹಾಕೋತೀನಿ.
ಸ್ವೀಟ್ ಪೊಟ್ಯಾಟೊ ಹಾಕೊಂಡ್ಮೇಲೆ ಇದಕ್ಕೆ ಟೊಮ್ಯಾಟೊ ಪ್ಯೂರಿ ಹಾಕೋತೀನಿ. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಮಿಕ್ಸ್ ಆದಮೇಲೆ ಇದು ಚೆನ್ನಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಮೆಣಸು ಹಾಕ್ತೀನಿ. ಈಗ ಸ್ವಲ್ಪ ನೀರು ಹಾಕೋತೀನಿ ಇದಕ್ಕೆ, ಮತ್ತು ಕುದಿಸ್ಕೋತೀನಿ. ಆದಮೇಲೆ ಇದನ್ನು ಒಂದು 3/4 ಗಂಟೆ ತನಕ ಕುದಿಸ್ಕೋಬೇಕು, ಪೊಟ್ಯಾಟೊ ಬೇಯೋ ತನಕ. ಇದನ್ನು ಮುಚ್ಚಿಟ್ಕೊಂಡು ಇದು ಬೇಯೋದಕ್ಕೆ ಬಿಡಿ. ಇದು ಬೆಂದಿದೆಯಂತ ಈಗ ನೋಡೋಣ. ಇದು ನೋಡಿದ್ರೆ ಇದು ಚೆನ್ನಾಗಿ ಬೆಂದಿದೆ, ಮೆತ್ತಗಿದೆ. ಈಗ ಇದಕ್ಕೆ ಜುಕಿನಿ ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಕೊನೆಯದಾಗಿ ಇದಕ್ಕೆ ಪೀನಟ್ ಬಟರ್ ಹಾಕೋತೀನಿ. ಅರ್ಧ ಕಪ್ನಷ್ಟು ಪೀನಟ್ ಬಟರ್ ತೊಗೊಂಡಿದ್ದೀನಿ. ಕೂಡಿಸ್ಕೊಳ್ಳಿ ಇದನ್ನು ಚೆನ್ನಾಗಿ, ಎಲ್ಲ ಮಿಕ್ಸ್ ಆಗಬೇಕು. ಪೀನಟ್ ಬಟರ್ದು ಘಮ ತುಂಬ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿ ಸ್ಮೆಲ್ ಆಗ್ತಿದೆ. ಇದನ್ನು ಲೋ ಹೀಟ್ನಲ್ಲಿ 15 ನಿಮಿಷದ ತನಕ ಬೇಯಿಸ್ಕೊಳ್ಳಿ. ಇದಕ್ಕೆ ರುಚಿಗೆ ಉಪ್ಪು ಮತ್ತು ಮೆಣಸು ಹಾಕೋಬೋದು. ಎರಡು ಸ್ವಲ್ಪ ಸ್ವಲ್ಪ ಹಾಕ್ತೀನಿ.
ಮತ್ತು ಸ್ವಲ್ಪ ಉಪ್ಪು. ಇದರ ಸ್ಪೈಸಸ್ ಮತ್ತು ಉಪ್ಪನ್ನು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋಬೋದು. ಸ್ವೀಟ್ ಪೊಟ್ಯಾಟೊ ಪೀನಟ್ ಸ್ಟ್ಯೂ ಈಗ ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಬಿಸಿ ಬಿಸಿಯಾಗಿ ಅನ್ನದ ಜೊತೆ ಸರ್ವ್ ಮಾಡಿ.